ಆಫ್ಟರ್ ಲಾಂಗ್ ಟೈಮ್ ಸ್ವಿಮ್ಮಿಂಗ್ ಮಾಡಕ್ ಬಂದೀವ್ರಿ. ಇದ ನೋಡ್ರಿ ನಮ್ಮ ಈಶಾಡ್ತಿದ್ದ ಬಾವಿ.
ಈಗ ನೋಡ್ರಿ ನಾವು ಹೊಂಟಿ ನೋಡ್ರಿ ಜಳಕ ಮಾಡಿ ತೆನಿ ಮುರಿಯಾಕ.
ನಾಲ್ಕು ಮಂದಿ ಗೆಳೆಯರು ಕೂಡಿಸಿಂದ ಪಡ್ತುಂಬ ಗೊಂಜಾಳ ತೆನಿ ಹುಡುಕ್ಯಾಡಿ ತಗೊಂಡು ಹೋಗಿ ಸುಟ್ಟ ಕೇಸಿಂದ ತಿನ್ನೋ ಪ್ರೋಗ್ರಾಮ್ ಇಟ್ಕೊಂಡಿವ್ರಿ ಇವತ್ತ. ನೀವು ಬರ್ರಿ ತನಿ ಬೇಕಾತಂದ್ರ.
ತೆನಿ ಸುಲದ್ ನೋಡ್ರಿ, ಕಟ್ಟಿಗೆ ಎಲ್ಲ ಒಟ್ಟಿಗಿಸನ್ರಿ, ತೆನಿ ಇಟ್ಟು ಉರಿ ಹಚ್ಚಿದ ನೋಡ್ರಿ ಈಗ.
ಬೆಂಕಿ ಹಚ್ಚಿ ಕೇಸಿಂದ ತನಿ ಎಲ್ಲ ದಂಡಿಗೆ ತೆಗೆದಿಟ್ಟು ಕೇಸಿಂದ ಪೇರು ಹಣ್ಣು ತಗೊಂಬಂದು ತಿನ್ನಾಕ ರೆಡಿ ಪೊಸಿಷನ್ದಾಗ ಕೂತೀವ್ರಿ.
ಈಗ ನಾಗ ನಾವು ನಾಲ್ಕು ಜನ ಸೇರಿ ತೆನಿಗೆ ಮತ್ತು ಪೇರುಕಾಯಿಗೆ ಮಸಾಲೆ ಹಚ್ಚಿ ಅಷ್ಟು ಕೂಡಿ ತಿನ್ನಾಕ ಕೂತೀವ್ರಿ. ತೆನಿ ಮತ್ತು ಪೇರುಕಾಯಿ ತುಂಬಾ ಟೇಸ್ಟಿ ಆಗಿದ್ವು ರೀ. ಇವ್ರು ನೋಡ್ರಿ ಮಸ್ ಮಸಾಲೆ ಹಚ್ಚಾತಾರ್ರಿ. ಇವ್ ನೋಡ್ರಿ ಫುಲ್ ಗಿರಾಕತ್ತಾನ್ರಿ. ಇವ್ ನೋಡ್ರಿ ಕಾಳು ಹಚ್ಕೊಂಡ್ ಚಾಕುಲಿ ಕಳ್ಕೊಂಡ್ ಬಾಯಾಗ ಹಾಕೊಂಡ್. ಇಲ್ಲಿಗೆ ತೆನಿ ಮತ್ತು ಪೇರುಕಾಯಿ ತಿನ್ನೋದು ಮುಗೀತ್ ನೋಡ್ರಿ. ಈಗ ನಾವು ತೆನಿ ತಿನ್ನೋದು ಮುಗಿಸಿ ಸಾಯಂಕಾಲ ರಣ್ಣ ಬೆಳಗ್ಲಿ ಸ್ಪೆಷಲ್ ಬಜ್ಜಿ ತಿನ್ನಾಕ ಹೊಂಟಿವಿ ನೋಡ್ರಿ.
ಬಜ್ಜಿ ಫುಲ್ ಟೇಸ್ಟ್ ಅದಾವ ಅಂತೇಳಿ ಅಂದಿದ್ರು, ಅದಕ್ಕೆ ನಾವು ತಿನ್ನಾಕ ಬಂದಿದ್ದೆ ನೋಡ್ರಿ. ಬಜ್ಜಿ ತಿನ್ಕೋತ ಹಂಗ ಟೇಸ್ಟ್ ಮಾಡಿ ಆಮೇಲೆ ಬೇಕ್ರಿಗೆ ಹೋದಿವ್ರಿ. ಬೇಕ್ರಿ ಒಳಗೆ ನಮ್ಮ ಮಾನಿಂಗ ಅಜ್ಜಾರ್ ಏನು ಹೇಳ್ಯಾರ ಅಂದ್ರೆ ಒಂದ್ಸಲ ಸ್ವೀಟ್ ತಿನ್ನೋಣ ಅಂತಂದ್ರು. ಅದಕ್ಕೆ ಒಂದು ಪ್ಯಾಕೆಟ್ ತೊಗೊಂಡು ನಾವು ಸ್ವೀಟ್ ತಿಂದ ಬಿಟ್ಟಿವ್ರಿ.